ಚೂರು ಕಿಚನ್ ರ್ಯಾಕ್ ಕ್ಲೀನ್ ಮಾಡ್ತಾ ಇದ್ದೆ. ಆಗ ಗೊತ್ತಾಯಿತು, ತುಂಬ ಬಾಟಲ್ಸ್ ಕಮ್ಮಿ ಇದೆ ನನ್ನ ಹತ್ರ, ಎಲ್ಲ ಪ್ಲಾಸ್ಟಿಕ್ ಕವರಲ್ಲೇ ಇದೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಹೊರಗಡೆ ಹೋಗಿ ಬರುವ ಅಂತ ರಿಲಯನ್ಸಿಗೆ ಹೋಗುವ ಅಂತ ಹೇಳಿದೆ. ಆಗ ಮಿಥುನ್ ಹೇಳ್ದೆ, ಇಲ್ಲ, ಸ್ಪಾರಲ್ಲಿ ಆಪ್ಷನ್ಸ್ ತುಂಬ ಇದೆ ಅಂತ. ನನಗೆ ಆ್ಯಕ್ಚುಲಿ ಗ್ಲಾಸ್ ಜಾರ್ಗಳು ಬೇಕಿತ್ತು. ಸೊ ಈ ಬಟ್ಟೆ ಬಂದುಬಿಟ್ಟು ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ತೆಕೊಂಡಿರೋದು. ಆಗ ಚೂರು ಟೈಟ್ ಆಗ್ತಾಯಿತ್ತು, ಈಗ ತುಂಬ ಲೂಸ್ ಲೂಸ್ ಅನಿಸ್ತಾ ಇದೆ. ಈ ಬಟ್ಟೆ ಬಂದುಬಿಟ್ಟು ಬ್ರೆಸ್ಟ್ ಫೀಡಿಂಗ್ ಫ್ರೆಂಡ್ಲಿ, ಎದುರುಗಡೆ ಎರಡು ಜಿಪ್ ಇದೆ, ತುಂಬ ಕಂಫರ್ಟೇಬಲ್ ಆಗಿದೆ ಹಾಕೋಕ್ಕೆ. ಅದಕ್ಕೋಸ್ಕರ ಇವತ್ತು ಇದನ್ನು ಹಾಕ್ತಾ ಇದ್ದೀನಿ. ನನ್ನ ಮಗಳು ನೋಡಿ, ಈ ಥರ ಕ್ಯಾರಿಯರಲ್ಲಿ ಕೂತ್ಕೊಂಡು ಮಾಲ್ಸ್ ತಿರುಗಾಡೋದು ಅಂದರೆ ತುಂಬ ಇಷ್ಟ ನನ್ನ ಮಗಳಿಗೆ.
ನಾನು ಹೇಳಿದೆ ಅಲ್ಲ, ಸ್ಪಾರಿಗೆ ಹೋಗ್ತಾ ಇದ್ದೀವಿ, ಯಾಕಂದರೆ ನನಗೆ ತುಂಬ ಕಿಚನಿಗೆ ಕಂಟೈನರ್ಸ್ ಎಲ್ಲ ಬೇಕಿತ್ತು, ಸ್ಮಾಲ್ ಬಾಕ್ಸಸ್ ಎಲ್ಲ ಬೇಕಿತ್ತು ಅಂತ. ಸೊ ಹೋಗಿ ಬಂದ್ವಿ. ನಾನು ಏನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಹೋಗಿದ್ದೇ ಒಂದಕ್ಕೆ, ತಂದಿದ್ದೇ ಬೇರೆ ಆ್ಯಕ್ಚುಲಿ. ಸೊ ಬನ್ನಿ ನೋಡುವ ಏನೆಲ್ಲ ತಂದಿದ್ದೀನಿ ಅಂತ. ಬಾಬು, ರಾಗಿ ಬನ್. ಈಗ ಮಳೆ ಅಲ್ಲ, ಮಳೆ ಶುರುವಾಗಿದೆ ನಿನ್ನೆಯಿಂದ. ಸೊ ಮಿಥುನ್ಗೆ ಹೇಳಿದೆ, ರಾಗಿ ಬನ್ ತೆಕೊಂಡು ಹೋಗುವ, ರಾಗಿ ಬನ್ ಅಂತ ಹಾಕಿದ್ದಾರೆ. ಸೊ ಟೀ ಮಾಡಿಕೊಂಡು ಕುಡಿಯುವ ಅಂತ. ಸೊ ನನಗೊಂದು, ಮಿಥುನ್ಗೊಂದು ಅಷ್ಟೇ, ಜಾಸ್ತಿ ಇಲ್ಲ. ಆಮೇಲೆ ಬುಕ್ಕು ಮಿಥುನ್ ಒಂದು ಬೇಕು ಅಂತ ಅಂದ. ಆಮೇಲೆ ನನಗೆ ಒಂದು ಬೇಕಿತ್ತು ಆ್ಯಕ್ಚುಲಿ, ವ್ಲಾಗ್ಸ್ ಮಾಡಬೇಕಾದ್ರೆ ಏನಾದರೂ ಬರಿಬೇಕು ಅಂತ ಇದ್ದರೆ, ಪಾಯಿಂಟ್ಸ್ ಎಲ್ಲ ಏನಾದರೂ ಬರಿಬೇಕು ಅಂತ ತೆಕ್ಕೊಂಡ್ಬಿಟ್ಟೆ. ಹಾಂ, ಸಖತ್ತಾಗಿದೆ ಪರಿಮಳ. ಆಯಿತಾ? ಆಮೇಲೆ ಈ ಕ್ಲಿಪ್ಸ್, ನಂದೇನು ಅಂದರೆ ಕ್ಲಿಪ್ಸು ತೆಕೊಂಡು ಬರ್ತೀನಿ, ಎಲ್ಲೆಲ್ಲೋ ಇಟ್ಬಿಡ್ತೀನಿ, ನಂಗೆ ಬೇಕಾದಾಗ ಸಿಗಲ್ಲ. ಅದಕ್ಕೋಸ್ಕರ ಮತ್ತೆ ಎರಡು ಕ್ಲಿಪ್ ತಗೊಂಡಿದ್ದೀನಿ. ಮತ್ತು ಇದು ಬೇಬಿ ಪೊಟ್ಯಾಟೊ, ಇದು ದೊಡ್ಡ ಪೊಟ್ಯಾಟೊ. ಇದೇನು? ಓಕೆ, ಇದು ಮ್ಯಾಂಗೋ. ನಿಮಗೆ ಹೇಳಬೇಕು, ಯಾಕಂದರೆ ಇದು ಮ್ಯಾಂಗೋ ರುಮಾನಿ ಅಂತೆ. ಯಾಕಂದರೆ ನಾವು ಮ್ಯಾಂಗೋ ತರ್ತೀವಲ್ಲ, ಮಾವಿನ ಹಣ್ಣು ತರ್ತೀವಿ, ಯಾವುದು ಚೆನ್ನಾಗಿರಲ್ಲ. ಬೇರೆ ಬೇರೆ ಟ್ರೈ ಮಾಡ್ತೀವಿ ನಾವು, ಬಟ್ ತಂದು ತಿನ್ನಬೇಕಾದ್ರೆ ಒಂಥರ ಸಪ್ಪೆ ಮತ್ತು ಹುಳಿ. ಅದೊಂದು ರಿಯಲ್ ಟೇಸ್ಟ್ ಇದ್ದು ಮ್ಯಾಂಗೋದು ಮರ್ತೇ ಹೋಗಬೇಕು ನಮಗೆ ಇನ್ನು ಆ ಥರ. ಸೊ ಇದು ನೋಡೋಕ್ಕೆ ಚೆನ್ನಾಗಿತ್ತಾ, ಟ್ರೈ ಮಾಡುವ ಅಂತ ತಂದೆ. ನೋಡಿ, ಒಂಥರ ಚೆನ್ನಾಗಿದೆ, ಗುಂಡು ಗುಂಡಾಗಿ ನೀಟಾಗಿ. ಏನು ಮ್ಯಾಂಗೋ ರುಮಾನಿ ಅಂತೆ. ಸೊ ಟೇಸ್ಟ್ ಮಾಡಿ ನೋಡಿ ಹೇಳ್ತೀವಿ ಯಾವ ರೀತಿ ಇದೆ ಅಂತ. ಚೆನ್ನಾಗಿದ್ದರೆ ನೀವು ಬೈ ಮಾಡ್ಬೋದು. ಮ್ಯಾಂಗೋಸ್ ಎಲ್ಲ ನಮಗೆ ಕರೆಕ್ಟ್ ಚೆನ್ನಾಗಿ ಸಿಗೋದೇ ಇಲ್ಲ ಮಾರ್ಕೆಟಲ್ಲಿ. ಇದು ಬಾದಾಮ್, ಯಾಕಂದರೆ ಡೈಲಿ ನಾನು ಬಾದಾಮ್ನ ನೀರಿಗೆ ಹಾಕಿ ತಿಂತೀನಿ. ಇದು ಸೂಜಿ. ಆಮೇಲೆ ನೋಡಿ, ಇದು ಪುಟ್ಟ ಕ್ಲಿಪ್ಪು ನನ್ನ ಚಿನ್ನಿಮನಿಗೆ. ಅವಳದು ಕೂದಲು ಎಲ್ಲ ಮುಖಕ್ಕೆ ಬೀಳ್ತಾ ಇದೆ, ಅದಕ್ಕೋಸ್ಕರ. ಆಮೇಲೆ ಇದು ಸಣ್ಣ ಪುಟಾಣಿ ಹೇರ್ ಬ್ಯಾಂಡ್ಸ್ ಅವಳಿಗೆ ಜುಟ್ಟು ಕಟ್ಟಕ್ಕೆ.
ಓಕೆನಾ? ಆಮೇಲೆ ಇದು ಪುಳಿಯೋಗರೆ ಪ್ಯಾಕೆಟ್. ಯಾಕಂದರೆ ಕೆಲವೊಂದು ಸತಿ ಬೆಳಿಗ್ಗೆ ಎದ್ದ ಕೂಡಲೇ ಏನಾದರೂ ಮಾಡಬೇಕು ಇನ್ಸ್ಟೆಂಟಾಗಿ ಅಂದಾಗ ಇದೇ ನೆನಪಿಗೆ ಬರೋದು ಪುಳಿಯೋಗರೆ. ಆಮೇಲೆ ಇದು ನನಗೆ ಕ್ರಂಚಸ್ ಇದು ಸಪ್ರೇಟಾಗಿ ಎತ್ತಿಡುವ, ಯಾಕಂದರೆ ಆಗುತ್ತೆ. ಇದು ಬನ್ನು ಸಪ್ರೇಟಾಗಿ ಎತ್ತಿಡುವ. ಉಪ್ಪಿನ ಹುಡಿ. ಆಮೇಲೆ ಬಾಡಿ ವಾಶ್ ಡವ್ ತಗೊಂಡೆ. ಆ್ಯಕ್ಚುಲಿ ನಾನು ಸೋಪ್ ಯೂಸ್ ಮಾಡೋದು, ಸೊ ಇದನ್ನು ಯೂಸ್ ಮಾಡಿ ನೋಡುವ ಅಂತ ಇದನ್ನು ತಂದೆ. ಬಾಡಿ ವಾಶ್ ಕ್ಲೀನಾಗಿರುತ್ತಲ್ಲ ಅಂತ. ಆಮೇಲೆ ಮೇಯ್ನಾಗಿ ನಾನು ಏನಕ್ಕೆ ಹೋಗಿರೋದು ಹೇಳಿ, ಕಿಚನ್ ಬಾಕ್ಸ್ ಕಂಟೈನರಿಗೆ ಹೋಗಿರೋದಲ್ವಾ. ನೋಡಿ, ಈ ಥರದ್ದು ನನಗೆ ಎರಡೇ ಸಿಕ್ಕಿರೋದು. ಆ್ಯಕ್ಚುಲಿ ನನಗೆ ಇನ್ನೂ ಬೇಕಿತ್ತು, ಬಟ್ ನನಗೆ ಅಲ್ಲಿ ಯಾವುದು ಇಷ್ಟ ಆಗಿಲ್ಲ. ಈ ಥರದ್ದೇ ನನಗೆ ಬೇಕಿತ್ತು, ಯಾಕಂದರೆ ಈ ಥರದ್ದು ನನ್ನ ಹತ್ರ ಇದೆ, ಒಂದು 4-5 ಇದೆ. ಸೊ ಅದಕ್ಕೆ ಮ್ಯಾಚ್ ಮಾಡುವ ಅಂತ ಹೋದೆ. ಆಮೇಲೆ ಇದಕ್ಕಿಂತ ಸಣ್ಣದು ಬೇಕಿತ್ತು, ಬಟ್ ನನಗೆ ಯಾವುದು ಇಷ್ಟ ಆಗಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡುವ ಅಂತ ಓನ್ಲಿ 2 ಪೀಸಸ್ ತಂದೆ. ಆಮೇಲೆ ಇದೇನಪ್ಪ, ನೀರುಳ್ಳಿ ಬೇಕಲ್ಲ, ಸೊ ಆಯ್ತಲ್ಲ. ಇನ್ನು ಇದೇನು ಗೊತ್ತಾ, ಕುಕ್ಕರ್ ಇರೋದು. ನಾನು ತುಂಬ ದಿನದಿಂದ ಅನ್ಕೋತಾ ಇದ್ದೆ ನನಗೆ ಸ್ಟೀಲ್ದು ಸ್ಟೈನ್ಲೆಸ್ ಸ್ಟೀಲ್ದು ಕುಕ್ಕರ್ ಬೇಕು ಅಂತ. ಯಾಕಂದರೆ ನನ್ನ ಹತ್ರ ಒಂದು 10 kgದು ಇದೆ, ಅದು ಸ್ಟೈನ್ಲೆಸ್ ಸ್ಟೀಲ್. ಬಟ್ ಅದು ಯಾವಾಗಲೂ ಯೂಸ್ ಮಾಡಲ್ಲ. ಈ ಥರ ಅಮ್ಮ ಎಲ್ಲರೂ ನೆಂಟರು ಬರಬೇಕಾದ್ರೆ ಯೂಸ್ ಮಾಡ್ತೀವಿ. ಬಟ್ ಮಾಮೂಲಾಗಿ ನಮ್ಮ ಹತ್ರ 5 kgದು ಇರೋದು, ಅದು ಅಲ್ಯೂಮಿನಿಯಂ ಇದ್ದು. ಸೊ ನನಗೆ ಸ್ಟೀಲ್ ಇದ್ದು ಬೇಕಿತ್ತು, ಅದಕ್ಕೋಸ್ಕರ ಇವತ್ತು ಬೈ ಮಾಡಿದೆ. ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಸೊ ಇವತ್ತು ಬೈ ಮಾಡಿದೆ ಸ್ಟೀಲ್ ಇದ್ದು. ಕಂಪನಿ ಬಂದುಬಿಟ್ಟು ಬಟರ್ಫ್ಲೈ, ಚೆನ್ನಾಗಿದೆ ಬಟರ್ಫ್ಲೈ. ಯಾಕಂದರೆ ನಮ್ಮದು ಮಿಕ್ಸಿ ಬಂದುಬಿಟ್ಟು ಬಟರ್ಫ್ಲೈ ತುಂಬ ಒಂದು 2-3 ಇಯರ್ಸ್ ಆಯಿತು ಬಟರ್ಫ್ಲೈ ಮಿಕ್ಸಿ ಯೂಸ್ ಮಾಡಿಕೊಂಡು. ಸೊ ಚೆನ್ನಾಗಿದೆ. ಸೊ ಅದಕ್ಕೋಸ್ಕರ ಮತ್ತೆ ಕುಕ್ಕರ್ ಅದೇ ತಗೊಂಡ್ವಿ. ಆಮೇಲೆ ಇದು ಎಗ್, ನನ್ನ ಫೇವ್ರೇಟು. ಬಟ್ ಎಗ್ ಈ ಸರ್ತಿ ನಾನು ಬ್ರೌನ್ ತಗೊಂಡೆ, ನೋಡುವ ಅಂತ ಯಾವ ರೀತಿ ಇರುತ್ತೆ ಅಂತ. ಬಟ್ ಅದಕ್ಕೆ ವೈಟ್ ಬ್ರೆಡ್, ವೈಟ್ ಎಗ್ಗಿಗಿಂತ ಇದಕ್ಕೆ ಚೂರು ರೇಟ್ ಜಾಸ್ತಿ. ಅದಕ್ಕೆ 250 ಸಮಥಿಂಗ್ ಇತ್ತು, ಇದಕ್ಕೆ 300 ಸಮಥಿಂಗ್. ಸೊ ಮೇ ಬಿ ಒಂದು 80 to 100 rupees ಜಾಸ್ತಿ ಇದಕ್ಕೆ ಅನಿಸುತ್ತೆ. ನೋಡಿ, ಬ್ರೌನ್ ಎಗ್ ಈ ಥರ ಇದೆ ನೋಡಿ. ನನ್ನ ಮಿಥುನ್ ಹೇಳ್ದ ಕಲರ್ ಹಾಕಿರ್ತಾರೆ, ಕಲರ್ ಹಾಕಿ ಮಾರ್ತಾರೆ ಬ್ರೌನ್ ಎಗ್ ಅಂತ. ಅದಕ್ಕೆ ಆಮೇಲೆ ನಾನು ಹೇಳಿದೆ ಬೇಡ, ಹಾಗಾದರೆ ವೈಟ್ ಎಗ್ಗೆ ತಗೊಳ್ಳುವ ಅಂತ. ಮತ್ತೆ ಹೇಳ್ದೆ ನೋಡೋಣ ನೆಕ್ಸ್ಟ್ ಟ್ರೈ ಮಾಡುವ, ನಮ್ಗೆ ಗೊತ್ತಾಗುತ್ತಲ್ಲ ಅಂತ. No idea. So ನಾನು ಕೇಳಿದ್ದೀನಿ ಬ್ರೌನ್ ಎಗ್ ಅಂತ ವೈಟ್ ಎಗ್ಗಿಗೆ ಕಲರ್ ಹಾಕಿ ಸೇಲ್ ಮಾಡ್ತಾರೆ ಅಂತ ಕೇಳಿದ್ದೀನಿ. ಸೊ ಗೊತ್ತಿಲ್ಲ, ಮೇ ಬಿ ಆ ಥರ ಎಲ್ಲ ಮಾಡಲ್ಲ ಅಂದ್ಕೊಳ್ತೀನಿ. ಸ್ಪಾರಲ್ಲಿ, ರಿಲಯನ್ಸಲ್ಲೆಲ್ಲ ಆ ಥರ ಮಾಡಲ್ಲ ಅಂತ ಅನ್ಕೋತೀನಿ, ಗೊತ್ತಿಲ್ಲ. ಸೊ ನಂದು ಶಾಪಿಂಗ್ ಇಷ್ಟೇ ಇವತ್ತಿದ್ದು. ಸೊ ನಾನು ಹೋಗಿದ್ದು ಒಂದಕ್ಕೆ, ಬಂದಿದ್ದೆಲ್ಲ ಬೇರೆ ಬೇರೆ. ಬಟ್ ಇದು ನನಗೆ ನಿಜವಾಗ್ಲೂ ಬೇಕಿತ್ತು, ಇದೂ ಬೇಕಿತ್ತು. ಆಲ್ಮೋಸ್ಟ್ ಎಲ್ಲ ಬೇಕಾಗಿರೋದೇ, ಯಾಕಂದರೆ ನಾನು ಜಂಕ್ ಅಂತ ತಂದಿರೋದು ಓನ್ಲಿ ಇದೊಂದೇ ಬ್ರೆಡ್ ಮಾತ್ರ ತಂದಿರೋದು, ಎಕ್ಸ್ಟ್ರಾ ಜಂಕ್ ಫುಡ್ ಅಂತ. ಮತ್ತು ಎಲ್ಲ ಯೂಸ್ಫುಲ್ ಆಗುವಂಥದ್ದೇ.
ಸೊ ಇದನ್ನು ತೊಳೆದ್ಬಿಟ್ಟು ನಾನೇನು ಮಾಡ್ತೀನಿ ಅಂದರೆ, ಇದನ್ನು ತೊಳೆದ್ಬಿಟ್ಟು ನೀಟಾಗಿ ಫ್ರಿಜ್ಜಲ್ಲಿ ಜೋಡಿಸಿರ್ತೀನಿ. ಯಾಕಂದರೆ ಹೊರಗಡೆ ಇಟ್ಟರೆ ಅದು ಹಾಳಾಗೋಗುತ್ತೆ. ಅದರಲ್ಲೂ ಇಲ್ಲಿ ಮಂಗಳೂರಲ್ಲಿ ಸೆಕೆ ಅಲ್ವಾ, ಈಗ ರೈನಿ ಸೀಸನ್ ಸ್ಟಾರ್ಟ್ ಆಗಿದೆ. ಆದ್ರೂ ಎಷ್ಟೇ ರೈನಿ ಸೀಸನ್ ಸ್ಟಾರ್ಟ್ ಆದ್ರೂ ಮೊಟ್ಟೆ ಹೊರಗಡೆ ಇಟ್ಟರೆ ಹಾಳಾಗುತ್ತೆ ತುಂಬ ದಿನ ಇಟ್ಟರೆ. ಸೊ ತೊಳೆದ್ಬಿಟ್ಟು ಫ್ರಿಜ್ಜಲ್ಲಿ ಇಡ್ತೀನಿ ನಾನು. ಸ್ಮೆಲ್ ಮಾಡು, ಚೆನ್ನಾಗಿ.
ತಿಂದ್ರೆ ಗೊತ್ತಾಗ್ತದೆ.
<laughs> ಬಟ್ ನೋಡೋಕೆ ಚೆನ್ನಾಗಿತ್ತಲ್ಲ, ಅದಕ್ಕೆ ತಂದೆ ನೋಡುವ ಅಂತ. ನನಗೆ ಒಂದು ಪಾತ್ರ ಕೊಡು, ಅದು ಪಾತ್ರ ಕೊಡು ನನಗೆ. ಅದೇ ಅಲ್ಲಿ ಇದೆಯಲ್ಲ ಮೇಲ್ಗಡೆ, ಅದೇ ಸಾಕು ನನಗೆ ಮೊಟ್ಟೆ ತೊಳಿಯೋಕ್ಕೆ. ಸಂದ ಅದು ದೊಡ್ಡದು ಕೊಡು, ದೊಡ್ಡದು ಕೊಡು. ಅದು ಸಂದಾಯ್ತು, ಪರವಾಗಿಲ್ಲ ಪರವಾಗಿಲ್ಲ, ಸಾಕು.
ಕಿಚನಲ್ಲಿದ್ರೂ ನನಗೆ ಗಮನ ಎಲ್ಲ ಮಗಳ ಕಡೆ, ಅವಳೇನು ಮಾಡ್ತಾ ಇದ್ದಾಳೆ ಹಾಲಲ್ಲಿ ಅಂತ. ಸೊ ಮೊಟ್ಟೆ ಎಲ್ಲ ನೀಟಾಗಿ ತೊಳೆದು ಇನ್ನು ಫ್ರಿಜ್ಜಲ್ಲಿ ನೀಟಾಗಿ ಅರೇಂಜ್ ಮಾಡ್ತೀನಿ. ನಾನು ಪಾತ್ರೆ ಎಲ್ಲ ತೊಳೆಯೋದು ಸೋಪ್ ನಟ್ ಪೌಡರಲ್ಲಿ, ಅಮೆಜಾನ್ನಲ್ಲಿ ಸಿಗುತ್ತೆ ಇದು. ಸೊ ಕೆಮಿಕಲ್ ಎಲ್ಲ ಕಿಚನಲ್ಲಿ ಯೂಸೇ ಮಾಡಲ್ಲ. ಪಾತ್ರದ ಜಿಡ್ಡು ಎಲ್ಲ ನೀಟಾಗಿ ಹೋಗಿ ಪಳಪಳ ಅಂತ ಹೊಳೆಯುತ್ತೆ. ಸೋಪ್ ಥರ ನಿಮಗೆ ನೊರೆ ಎಲ್ಲ ಬರಲ್ಲ, ಬಟ್ ನೀಟಾಗಿ ಕ್ಲೀನ್ ಆಗುತ್ತೆ. ನಾವು ಸ್ಪಾರಿಂದ ಬರುವಷ್ಟೊತ್ತಿಗೆ ಒಂದು 3:45 4 ಗಂಟೆ ಆಗಿತ್ತು. ಸೊ ನಾನು ಕ್ಲೀನೆಲ್ಲ ಮಾಡ್ತಾ ಇದ್ದೆಲ್ಲ, ಮಿಥುನ್ ಹೇಳ್ದ ಟೀ ನಾನು ಮಾಡ್ತೀನಿ ಅಂತ.
My baby is playing with her hair band. Wow, see ಏನು ಮಿಥುನ್ ಮಾಡಿದ್ದಾನೆ ಅಂತ. ವಾವ್, ಅನ್ಎಕ್ಸ್ಪೆಕ್ಟೆಡ್ಲಿ ನಂಗೆ ಹೇಳಲೇ ಇಲ್ಲ. ನಾನು ಅಂದ್ಕೊಂಡೆ ಟೀ ಮತ್ತು ಖಾಲಿ ಬನ್ ಅಂತ, ಬಟ್ ಅದರೊಳಗೆ ಏನೋ ಏನೋ ಸ್ಟಫ್ ಇದೆ. ವಾವ್, ಅಡ್ಡ ಇದೆ, ಅಡ್ಡ ಅಡ್ಡ. Wow, it's yummy. ಏನಿದೆ ಇದ್ರೊಳಗಡೆ? Okay, egg egg egg, only egg ಅನ್ಸುತ್ತಲ್ಲ.
ಆನಿಯನ್ನ ಫ್ರೈ ಮಾಡಿ ಅದಕ್ಕೆ ಚೂರು ಮಸಾಲೆ ಎಲ್ಲ ಹಾಕಿ ಎಗ್ ಬುರ್ಜಿ ಥರ ಮಾಡಿ ಅದರೊಳಗಡೆ ಸ್ಟಫ್ ಮಾಡಿರೋದು ಸಖತ್ತಾಗಿತ್ತು.
ಅಂದರೆ ಫ್ರಿಜ್ಜಲ್ಲಿ ಜಾಗ ಇಲ್ಲ, ಸೊ ಈ ರ್ಯಾಕಲ್ಲಿ ಇಟ್ಕೋಬೋದು, ಇದರಲ್ಲಿ ಇಡ್ಬೋದು. ಸೊ ನೋಡ್ತೀನಿ ಆಗುತ್ತಾ ಹಿಡಿಯುತ್ತಾ ಅಂತ.
ವೆದರ್ ತುಂಬ ತಂಪು ತಂಪಾಗಿತ್ತು. ಯಾಕಂದರೆ ಮಳೆ ಅಂದರೆ ಮಳೆ, ಒಂಥರ ಮಳೆಗಾಲದ ಥರನೇ ಆಗೋಗಿದೆ ಇಲ್ಲೀಗ ಮಂಗಳೂರಲ್ಲಿ. ಸೊ ಆಗ ಆ ಥರ ಮಳೆ ಬರಬೇಕಾದ್ರೆ ಈ ಥರ ಟೀ ಕಾಫಿ ಅದ್ರ ಜೊತೆ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಮಾಡಿರೋದು. ಸೊ ಬಾಲ್ಕನಿಗೆ ಬಂದು ಕೂತು ತಿಂತಾ ಇದ್ವಿ. ಅಷ್ಟೊತ್ತಿಗೆ ನನ್ನ ಮಗಳದ್ದು <laughs> ತಂಟೆ ಶುರುವಾಯಿತು. ಅವಳು ಬಿಡ್ತಾಳ ತಿನ್ನೋಕ್ಕೆ, ಅದಕ್ಕೆ ಇದಕ್ಕೆಲ್ಲ ಕೈ ಹಾಕೋಕ್ಕೆ ಶುರು ಮಾಡಿದ್ಲು. ಆಮೇಲೆ ಈ ಬ್ರೆಡ್ ಬಂದುಬಿಟ್ಟು ಸ್ಪಾರಿಂದ ತಂದಿರೋದು, ಸಖತ್ತಾಗಿತ್ತಪ್ಪ ಇದು, ತುಂಬ ಸಾಫ್ಟಾಗಿತ್ತು. ಫಸ್ಟ್ ಟೈಮ್ ಈ ಥರದ್ದು ನಾನು ಬನ್ ತಿಂದಿರೋದು. ಯಾಕಂದರೆ ಮೈದಾ ಬನ್ ತುಂಬ ಚೂರು ಹಾರ್ಡಿರುತ್ತಲ್ಲ, ಬಟ್ ಇದು ರಾಗಿ ಬನ್ ಅಂತ ಹಾಕಿದ್ರು. ರಾಗಿ ರಾಗಿ ಬನ್ನೇ ಅದು, ನೋಡೋಕ್ಕೂ ರಾಗಿ ಥರನೇ ಇತ್ತು, ಬಟ್ ಸಖತ್ ಸಾಫ್ಟ್ ಇತ್ತು. ಈ ಮಾಮೂಲು ನಾವು ಬನ್ ತಿಂತೀವಲ್ಲ, ಈ ಮೈದಾ ಬನ್, ಅದ್ರ ಥರ ಇರಲಿಲ್ಲ, ಚೆನ್ನಾಗಿತ್ತು. ಆಮೇಲೆ ಅದರೊಳಗಡೆ ಹಾಕಿರೋ ಸ್ಟಫ್ಸ್ ಅಂತೂ ಅಮೇಝಿಂಗ್ ಆಗಿತ್ತು.
ಏನನ್ನು ಪದವನ್ ಇರವತ್ತು ನಾನು.
ನನ್ನ ಮುದ್ದು ಬಂಗಾರಿ ಫಸ್ಟ್ ಟೈಮ್ ಸಪೋರ್ಟ್ ಇಲ್ಲದೆ ನಿಲ್ಲಕ್ಕೆ ಟ್ರೈ ಮಾಡಿದ್ಲು. ಅದನ್ನು ವೀಡಿಯೋ ಮಾಡೋಕ್ಕಾಗಿಲ್ಲ, ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇದು ನೋಡಿ, ಎರಡನೇ ಸತಿ ಮೂರನೇ ಸತಿ ಮತ್ತೆ ಮತ್ತೆ ಟ್ರೈ ಮಾಡ್ತಾ ಇದ್ದಾಳೆ. ಮಿಥುನ್ ಹಿಂದುಗಡೆಯಿಂದ ಇಟ್ಕೊಂಡಿಲ್ಲ, ಸುಮ್ಮನೆ ಹಿಂಗೆ ಕೈ ಇಟ್ಕೊಂಡಿದ್ದಾನಷ್ಟೇ.
Yes. <laughs> ಈ ಬಿಟ್ಲಲ್ವಾ? Wow! So amazing, Shunuma.
ನೋಡಿ, ನಾನು ಮೊಟ್ಟೆನ ಯಾವ ರೀತಿ ಅರೇಂಜ್ ಮಾಡಿದ್ದೀನಿ ಅಂತ ನೋಡಿ. ಮೇಲ್ಗಡೆ ಲೆಮನ್ ಇದೆ, ಕೆಡೆ ಎಲ್ಲ ಸಾಸಸ್ ಎಲ್ಲ ಇದೆ, ಯೂಸ್ ಮಾಡಲ್ಲ, ಯಾವತ್ತಾದರೂ ಮಾಡೋದು. ಆಮೇಲೆ ಈ ರ್ಯಾಕ್ನ ಒಂದು ಕರೆಕ್ಟಾಗಿ ಮಾಡಬೇಕೆಲ್ಲ, ಪ್ಲಾಸ್ಟಿಕ್ಸ್ ಎಲ್ಲ ಇದೆ. ಆಮೇಲೆ ನೋಡಿ, ನಾನೇನೋ ನಿಮಗೆ ತೋರಿಸ್ತೀನಿ. ಸಂಜೆ ಒಂದು 7 ಗಂಟೆ ಆಗಿದೆ. ನಿದ್ದೆ ತುಂಬ ಬರ್ತಾಯಿತ್ತು ಮಗಳಿಗೆ, ಆದರೂ ಮಲಗ್ತಾ ಇರಲಿಲ್ಲ. ಆಮೇಲೆ ಇವನು ಮಿಥುನ್ ಏನು ಮಾಡ್ದ, ಬಾಲ್ಕನಿಗೆ ಬಂದು ಈ ಥರ ಕೂತ್ಕೊಂಡು ಮಲಗಿಸ್ತಾ ಇದ್ದ. ಅವನಿಗೂ ನಿದ್ದೆ ಬಂತು, ನನ್ನ ಮಗಳಿಗೂ ನಿದ್ದೆ ಬಂತು. ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನನ್ನ ಮಗಳು. ನನ್ನ ದೃಷ್ಟಿನೇ ತಾಗಬೇಕು. ಅಯ್ಯೋ ದೇವ.
ಇದು ಚೆನ್ನಾಗಿದೆ ಅನ್ಸುತ್ತೆ.
ಮೂರಿತ್ತಲ್ಲ.
ಅದೊಂದು ಕಾಯಿ. ಇದು ಆಕ್ಚುಲಿ ಇದು ತುಂಬ ಕಲರ್ ಇದೆ, ಬಟ್ ನೋಡೋಕ್ಕೆ ಒಳಗಡೆ ಅಷ್ಟು ಚೆನ್ನಾಗಿಲ್ಲ ಅನ್ಸುತ್ತೆ. ನೋಡಿ, ಚೂರು ಕಲರ್ ಇದೆ.
ಹಣ್ಣಾಗಿಲ್ಲ ಅನ್ಸುತ್ತೆ.
ಇನ್ನೂ ಹಣ್ಣಾಗಿಲ್ಲ.
ಹಂಗ ಅನ್ಸುತ್ತೆ.
ನೋಡು, ಟೇಸ್ಟ್ ಮಾಡಿ ನೋಡು. ಬಾಕಿ ಕೂಡ ನೋಡುವಂತ ಟೇಸ್ಟ್ ಮಾಡಿ.
ಚೆನ್ನಾಗಿದೆ.
ಸಖತ್ತಾಗಿದಲ್ಲ?
ಬಟ್ ಇನ್ನೂ ಹಣ್ಣಾಗಬೇಕಿತ್ತು, ಚೆನ್ನಾಗಿದೆ.
ನಮ್ಗೆ ಜಾಸ್ತಿ ತರ್ಬೋದಿತ್ತಲ್ಲ?
ಎಲ್ಲಿಂದ ತಗೊಂಡಿದ್ದು?
ಸ್ಟಾರ್. ಸಖತ್ತಾಗಿದೆ. ಇದು ಡೌಟ್ ನನಗೆ, ಚೂರು ಹುಳಿ ಇರಬೇಕು.
ತಿಂದು ನೋಡು, ಸಾಕು.
ಸಾಕಾ?
ಚೆನ್ನಾಗಿದೆಯಾ? ಕಾಯಿ ಅಲ್ವಾ, ಗಟ್ಟಿಯಾಗಿದೆಯಾ?
ಆ್ಯಕ್ಚುಲಿ ಇದು ನಾನು ಹಣ್ಣಂತ ಅಂದ್ಕೊಂಡು ಕಟ್ ಮಾಡಿರೋದು. ನೋಡಿದರೆ ಒಳಗಡೆ ಒಂಥರ ಹಣ್ಣನ್ನು, ಕಾಯನ್ನು ಹಣ್ಣು ಮಾಡ್ತಾರ ಇದೆ. ಯಾಕಂದರೆ ನೋಡಿ, ಇದೆಲ್ಲ ಎಲ್ಲೋ ಆಗಿದೆ, ಇದ್ರ ಒಳಗಡೆ ಒಂಥರ ಹುಳಿ ಇದೆ. ಓಕೆ, ನೋಡಿದ್ರಲ್ಲ ಇವತ್ತಿನ ವ್ಲಾಗ್. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. Thank you, bye.